ಮಗ ಹೋಗಿ ಬಂದ್ಯವ?
ಕಣ ಹೋಗಿದ್ ಬರ್ತೀನಿ.
ಅಳೆಂದ್ರೆ ಹೋಗಿದ್ ಬಂದಿರಾ?
ಅತ್ತೆ ಹೋಗಿದ್ದು ಬರ್ತೀವಿ.
ಹ್ಞೂ ಸರಿ ಕಣಪ್ಪ, ಆಯ್ತು ಜೋಪಾನ.
ಅವ್ವ ಏನು ಬೇಜಾರು ಮಾಡ್ಕೊಕ್ ಹೊರಗ್ಬೇಡ ನನ್ನ ಬಗ್ಗೆ, ನಾನು ಚೆನ್ನಾಗಿರ್ತೀನಿ, ಚೆನ್ನಾಗಿರು, ಊಟ ಗೀಟ ಮಾಡ್ಕೊಂಡು.
ಹ್ಞೂ ಆಯ್ತು ಕಣ್ಮಕ್ಳೇ, ನೀನು ಚೆನ್ನಾಗಿರು. ಹಳೆಂದ್ರೆ ನೀವೇ ನೋಡ್ಕೋಬೇಕು ನನ್ನ ಮಗಳನ್ನ. ಪಾಪ ಅವಳಿಗೆ ಏನೂ ಗೊತ್ತಾಯ್ಕಿಲ್ಲ, ಅವಳು ಏನೇ ತಪ್ಪು ಮಾಡಿದ್ರು ಹೊಟ್ಟೆಗೆ ಹಾಕೊಳ್ಳಿ, ಬೈಯೋದು ಹೊಡೆಯೋದು ಮಾಡಬೇಡಿ ನನ್ನ ಮಗಿಗೆ.
ಏನತ್ತೆ ಹೆಂಗೆ ಮಾತಾಡ್ತೀರಾ, ನಂಗೆ ಗೊತ್ತಿಲ್ವಾ?
ಹ್ಞೂ ಆಯ್ತು ಕಣಪ್ಪ, ಜೋಪಾನ.
ಸರಿ ಅತ್ತೆ, ಟೈಮ್ ಆಗುತ್ತೆ, ಹೊರಡ್ತೀವಿ, ತುಂಬ ದೂರ ಹೋಗಬೇಕು.
ಹ್ಞೂ ಆಯ್ತಾಯ್ತು, ಹೋಗಿದ್ ಬನ್ನಿ. ಫೋನ್ ಮಾಡವ ಮನೆ ತಲುಪಿದ್ಮೇಲೆ.
ಹ್ಞೂ ಆಯ್ತವ, ಮಾಡ್ತೀನಿ. ಪೂಜಾ ಸತೀಸ ಬರ್ತೀನಿ ಅತ್ತೆ, ಹೋಗಿದ್ ಬರ್ತೀನಿ. ಹ್ಞೂ ಸರಿ ಮಗ, ಜಾಪನ. ಪೂಜಾ ಹೋಗಿ ಬಂದಿಯಾ?
ಹೋಗಿ ಬಂದ್ಯಾಕ?
ಹ್ಞೂ ಪುಟ್ಟ, ಜಾಪನ, ಚೆನ್ನಾಗಿ ಓದ್ಕೋ.
ಹ್ಞೂ ಆಯಿತು.
ಬರ್ತೀನಿ ಪೂಜಾ, ಹ್ಞೂ ಕೆಲಸ ಕೆಲಸ ಮಾಡಿಕೊಡು, ಗೋಳಿಕ ಬೇಡ. ಹ್ಞೂ ಆಯಿತು, ಅದಕ್ಕೆ ಹೋಯ್ತೀನಿ ಮತ್ತೆ ನಾನು ಇನ್ನೇನು.
ಇರವ ಹೋಗುವೆ.
ಇಲ್ಲ ಕಣದ್ಕೆ, ಅಯ್ಯೋ ಇಷ್ಟು ದಿನ ಇರಕ್ಕೆ ಬಿಟ್ಟಿದೆ ಹೆಚ್ಚು. ಫೋನ್ ಮಾಡಿ ಫೋನ್ ಮಾಡಿ ಬೈತಾನೆ, ಇನ್ನು ಏನು ಮಾಡ್ತಿದ್ದಿ ಅಂತ. ಹೋಯ್ತೀನಿ. ಹ್ಞೂ ಅಲ್ಲೊಂದು ವಾರ ಆಯ್ತಲ್ಲ ಬಂದು, ಅದೆಷ್ಟು ಬೈಕೋಬೇಕೋ ಅಡುಗೆ ಮಾಡಿದಳ ಅವ್ವ. ಹೋಯ್ತೀನಿ ಬಸ್ಸದೆ, ಹಂಗಾರು ಕಳಿಸ್ಬಿಟ್ಟು ಹೋಗೋದ ಅಂತಿದ್ದೆ.
ಇರ್ತಾಯಿ ನಾಳೆಗೆ ಹೋಗುವಂತೆ, ನಾನು ತಿಂಡಿ ಮಾಡ್ಕೊಟ್ಟನೆ ಇರು ತಕೋಗುವೆ.
ಬೇಡ ಬೇಡ ಏನು ಬೇಡಿ, ಹೋಯ್ತೀನಿ ಈಗ ಬಸ್ ಬರ್ತದಲ್ಲ. ಸುಮ್ಮನಿರಿ, ನಿಮ್ಮ ತಮ್ಮ ಬೈತಾನೆ. ಇವತ್ತು ಬರ್ತೀನಿ ಅಂದೆ, ಆಲೆ ಇಪ್ಪತ್ತು ಸತಿ ಫೋನ್ ಮಾಡೋಣ, ಎಲ್ಲಿದ್ದೆ ಎಲ್ಲಿದ್ದೆ ಅಂತ. ಹೋಯ್ತೀನಿ ಬಿಡಿ, ಇನ್ನು ಯಾವಾಗಾರು ಬರ್ತೀನಂತೆ.
ಹ್ಞೂ ಸರಿ ಕಣವ, ಆಯ್ತು.
ಪೂಜಾ ಸತೀಶ ಬರ್ತೀನಿ ಕಣಪ್ಪ. ಇರತ್ತೆ ಹೋಗಿವ್ರಿ, ನಾವು ಹೋಯ್ತೀವಿ, ನೀವು ಹೊಂಟೋದಿರಾ? ನೀವೆಲ್ಲೋದಿರಿ? ನಾನು ಹೋಯ್ತೀನಿ ಚಿಕ್ಕವನ ಮನೆಗೆ, ಇಲ್ಲಿ ಇರಕ್ಕಾಯ್ಕಿಲ್ಲ ನನಗೆ.
ಏ ಯಾಕವ ಎಲ್ಲೋದಿ ಸುಮ್ನಿರು. ಓ ಎಲ್ಲೋ ಹೋದಳಂತೆ.
ಹೋಗವ, ನಂಗೆ ಇರಕ್ಕಾಯ್ಕಿಲ್ಲ ಇಲ್ಲಿ. ಅಕ್ಕ ಇದ್ಲು, ಅವಳು ಇಲ್ಲ ಈಗ. ಅಲ್ಲಿಗೆ ಹೋಯ್ತೀನಿ ಹೋಗು, ರಾಣಿ ಅವಳು ಅಳ್ತೇನಾರು ಇರ್ತೀನಿ.
ಇಲ್ಲಿ ಭಂಗ ಮಾಡೋರ್ಯಾರು? ಒಬ್ಳೆ ಸಾಯನಾ? ಆಚೆ ಕೆಲ್ಸಕ್ಕೆ ಹೋಗ್ಬೇಕು, ಮನೇಲಿ ಬಂದ್ ಮಾಡ್ಬೇಕಂದ್ರೆ ಇರು.
ಆಯ್ತು ಬಿಡು, ಹೊಸಿದಿನ ಇದ್ಬಿಟ್ಟು ಬರ್ತೀನಿ, ಬೇಜಾರಾಯ್ತದೆ.
ಏನೀಗ ಒಬ್ಳೆ ಓದಿಯ ಸುಮ್ನಿರ, ಆಮೇಲೆ ನಾನು ಬರ್ತೀನಂತ ಹೋಗದ.
ಇಲ್ಲ ಸತೀಶನು ಹೋಯ್ತಾನಲ್ಲ ಅಷ್ಟಿಗೆ, ಅಲ್ಲೇ ಅಲ್ವಾ ಬಿಟ್ಟು ಹೋಯ್ತೀನಿ ಬಾ ಅಂದ.
ಇದೇನು ಎಲ್ರು ಹಿಂಗ್ ಒಟ್ಟೊಟ್ಟಿಗೆ ಹೋದ್ರೆ ಬೇಜಾರಾಕಿಲ್ವ ನನ್ಗೆ? ಪರಿಮಳ ಸುಮ್ನಿರು, ನೀನು ಹೋಗ್ಬೇಡ, ಇನ್ನೊಂದೆರಡು ದಿನ ಇರು.
ಅಯ್ಯೋ ನಿಮ್ದು ಅಮ್ಮ ಅದಕ್ಕೆ ಸುಮ್ಮನಿರಿ, ದೇಶ್ಕೊಂಡ ನಾವು ದೊಡ್ಡ ಜಗಳನೇ ಆಯ್ತದ ಬೇಕಾರೆ.
ಯಾಕೆ ಜಗಳ ಮಾಡೋನು? ಫೋನ್ ಮಾಡು ಜಗಳ ಮಾಡಿದ್ರೆ.
ಅದಕ್ಕೆ ಸುಮ್ಮನಿರಿ, ಹೋಯ್ತೀನಿ.
ನೀನು ಹೋಯ್ತೀನಂತಿದ್ದಿ, ಇವ್ರು ಇಬ್ರು ಹೋಗಕ್ ನಿಂತವ್ರೆ. ಎಲ್ಲ ಒಟ್ಟೊಟ್ಟಿಗೆ ಹೋದ್ರೆ ಮನೆ ಬೇಕು ಅನ್ಸಕ್ಲ ತಾಯಿ, ನಾನು ಒಬ್ಳೆ ಕೂತ್ಕೊಳ್ಳೋಣ.
ಓ ಇರುರ್ಲಾ? ಓ ಊನ ಒಬ್ಬಳನ್ನೇ ಬಿಟ್ಟಿರಾ, ಬೇಜಾರಾಕಿಲ್ವ ಪಾಪ? ಆಮೇಲೆ ಹೋಗುರಂತೆ.
ಲಖನತೆ ಎಕ್ಸಾಮ್ ನನಗೆ ಹೋಗ್ಬೇಕು.
ಪೂಜಾ ಇರು ನೀನಾರುವೆ. ಓ ಉನ್ ಜೊತೆ ಇರವ ಆಯ್ಕಿಲ್ಲ ಕಣತೆ, ನಂಗೂ ಬೇಗ ಬೇಜಾರಾಯ್ತದ, ಅಕ್ಕ ಇಲ್ವಲ್ಲ, ಹೊಸ ದಿನ ಇದ್ಬಿಟ್ಟು ಬರ್ತೀನಿ ಆಮೇಲೆ ಸುಮ್ಮನಿರವ.
ಅಯ್ಯೋ ಕಾಣಕಂದ್ರವ ಏನಾರು ಮಾಡ್ಕೊಳ್ಳಿ.
ಅದಕ್ಕೆ ಟೈಮ್ ಆಯ್ತು, ಹತ್ತು ನಿಮಿಷ ಅದೇ ಬಸ್ಗೆ ಬರ್ತೀನಿ.
ಹ್ಞೂ ಸರಿ ಕಣವ, ಫೋನ್ ಮಾಡು ಹೋದ್ಮೇಲೆ.
ಹ್ಞೂ ಆಯಿತು, ಬರ್ತೀನಿ ಕಣ್ರಪ್ಪ. ಹೋಗಿದ್ದು ಬರ್ತೀನಿ ಕಣವ ನಾನುವೇ. ಅಲ್ಲಿ ರಾಣಿನಾರು ಅವಳೆ, ಅವಳ ಜೊತೆ ಇರ್ತೀನಿ ಹೋಗು.
ಏ ಚಂದ್ವ ಮಗ ಹಿಂಗೆ ಅಲ್ಲೇ ಕೂತಳು, ನೀನು ಅಲ್ಲೇ ಹೋಗಿ ಕೂತ್ಕೊತೀನಂತೀಯಲ್ಲ, ನಾನು ಒಬ್ಳೇ ಇರೋಣ ಇಲ್ಲಿ ಒಂಟಿ ವ್ಯವಸ್ಥೆ ಹೆಂಗೆ?
ಒಂದು ವಾರ ಬರ್ತೀನಿ ಸುಮ್ಮನಿರವ.
ಕಾಣಕಂದ್ರವ ಏನಾರು ಮಾಡ್ಕೊಳ್ಳಿ.
ಅವೋ ಬರ್ತೀನಂತೆ.
ಹ್ಞೂ ಸರಿ ಕಣಪ್ಪ ಆಯ್ತು. ಅಪ್ಪನ ಕರ್ಕೋಗ್ಬಿಡು ಅವಳನ್ನ, ಆಯ್ತು ನಾಲ್ಕೈದು ದಿನ ಇದ್ಬಿಟ್ಟು ಬಂದ್ಬಿಡು.
ಹ್ಞೂ ಆಯ್ತಾಯ್ತು.
ನಡಿಲೇ.
ನೋಡ್ರಪ್ಪ ಎಲ್ಲರೂ ಹಿಂಗೆ ಒಬ್ಬೊಬ್ರ ಕಡ್ದು ಹೊಂಟೋದ್ರು, ಒಬ್ಬಳನ್ನೇ ಬಿಟ್ಬಿಟ್ಟು ಎಲ್ಲರೂ ತುಂಬ್ದಂಗಿದ್ರು, ಈಗ ಎಲ್ಲ ಹೊಂಟೋದ್ರು. ಮನೆಯೆಲ್ಲ ಬಿಕ್ಕು ಅನ್ಸ್ತದೆ, ಮನೆಯೆಲ್ಲ ಕಾಲ್ ಕಾಲಿ ಬಿಕ್ಕು ಅನ್ಸ್ತದೆ. ಗೌರಿ ಮನೆ ತಕಾರು ಹೋಗಿದ್ದು ಬರ್ತೀನಿ. ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.